ಸೊ ಇದ್ರ ಬಗ್ಗೆ ನಾನು
ಮೂಡಾ ಪ್ರಕರಣಕ್ಕೆ ಸಂಬಂಧಪಟ್ಟ ಬಿಜೆಪಿ ಈಗ ಹೋರಾಟ ನಡೆಸ್ತಿದೆ.
ಏಯ್, ಮೊಬೈಲ್ ತೆಗಲೆ.
ಅವಲೇ ಉತ್ತರ ಕೊಟ್ಟಿದ್ದೀನಲ್ಲ,
ಪಾದ ಪಾದಯಾತ್ರೆ ಪಾದಯಾತ್ರೆ
ಸರ್, ಇನ್ನೊಂದು ಈಗ
ಪಾದಯಾತ್ರೆ ಮಾಡ್ತಾರೆ ಹೇಳಿದ್ನಲ್ಲ ಮೊನ್ನೆ.
ಇವ್ರು ಮೇಲ್ ತೆಗಿಯಲ್ಲ ಮೊಬೈಲಲ್ಲಿ.
ಸರ್, ಅರ್ಕಾವತಿ ಡಿನೋಟಿಫಿಕೇಶನ್ ಇದು ವಿಚಾರವಾಗಿ ಕೆಂಪಣ್ಣ ಆಯೋಗ ಕೊಟ್ಟಿರುವಂತಹ ವರದಿಯನ್ನು ಬಹಿರಂಗ ಪಡಿಸೋದಕ್ಕೆ ಕುಮಾರಸ್ವಾಮಿ ಒತ್ತಾಯ ಮಾಡಿದ್ದಾರೆ ಸರ್, ಸವಾಲು ಹಾಕಿದ್ದಾರೆ.
ಮೊಬೈಲ್ ಇಲ್ಸಲೆ
ಅದನ್ನ ಬಹಿರಂಗ ಪಡಿಸಿದ್ರೆ ಸಿದ್ದರಾಮಯ್ಯ ಅವರು ಜೈಲಿಗೆ ಹೋಗ್ತಾರೆ, ಅದಕ್ಕೆ ಬಹಿರಂಗ ಪಡಿಸ್ತಿಲ್ಲ ಅಂತ.
ಮುಚ್ಚಿದ್ದೀನಿ.
ಅದು ನನಗೆ ಅಷ್ಟೊಂದು ಮಾಹಿತಿ ಇಲ್ಲ. ಹಿಂದೆ ಕೆಂಪಣ್ಣ ಇದು ಅರ್ಕಾವತಿ ವಿಚಾರದಲ್ಲಿ ಹಲವಾರು ಮುಖ್ಯಮಂತ್ರಿಗಳು ಬದಲಾಗಿದ್ದಾರೆ. ಸೊ ಇದರ ಹಿನ್ನೆಲೆಯಲ್ಲಿ ಏನಿದೆ ನನಗೂ ಸಹ ಪೂರ್ಣ ಮಾಹಿತಿ ಇಲ್ಲ, ತಿಳ್ಕೊಂಡಿಲ್ಲ.
ಹಿಂದುತ್ವದ ಹೆಸರು ಕೇಳಿದ್ರೆ ಸಾಕು ಸಿಎಂ ಡಿಸಿಎಂಗೆ ದೆವ್ವ ಬಂದಂಗೆ ಆಗುತ್ತೆ ಅಂತ ಹೆಸರು.
C C M D C M Hindu ಹಿಂದೂಗಳು ಅಲ್ವೋ? ನಾವೆಲ್ಲ ಹಿಂದೂ ತಾನೆ, ಮತ್ತೆ ಎದಕ್ಕಾಗುತ್ತೆ? ನಾವೆಲ್ಲರೂ ರಾಮನ್ ಭಕ್ತರೇ. ನಾವು ರಾಮನ್ ಪೂಜೆ ಮಾಡ್ಕೊಂಡೆ ದೊಡ್ಡ ದೊಡ್ಡ ಹಳ್ಳಿಗಳಲ್ಲಿ ದೊಡ್ಡ ಹಬ್ಬ ಮಾಡ್ತಿದ್ವಿ. ಪಾಂಕ ಹಂಚೋದು, ಕೋಸಂಬರಿ ಹಂಚೋದು, ಇವೆಲ್ಲ ಆಗಿರ್ತಕ್ಕಂಥದ್ದು. ಅವರು ಈಗ ಹೊಸದಕ್ಕೆ ಮತೀಯ ಪ್ರಚೋದನೆ ಕೊಟ್ಟು ಮಾಡ್ತಿರ್ತಕ್ಕಂಥ ಉದ್ದೇಶ.
ಸರ್, ಕೇಂದ್ರದಿಂದ ರಾಜ್ಯಕ್ಕೆ ಏನು ಅನ್ಯಾಯ ಆಗಿಲ್ಲ ಸರ್ ನಿಮ್ಗೆ?
ರಾಜ್ಯದಲ್ಲಿರೋ ಭ್ರಷ್ಟ
ನೀವೇ ಪೇಪರಲ್ಲಿ ಬರ್ದಿದ್ದೀರಪ್ಪ, ನೀವೇ ಬರ್ದಿರೋ ಪೇಪರಲ್ಲಿ, ಮೀಡಿಯಾಗಳಲ್ಲಿ ರಾಜ್ಯಕ್ಕೆ ದೊಡ್ಡ ಅನ್ಯಾಯ ಅಂತ. ಮತ್ತೆ ನನಗೆ ಪ್ರಶ್ನೆ ಕೇಳ್ತೀರಿ?
ಬೊಮ್ಮಾಯಿ ಹೇಳಿದ್ದಾರೆ
ಸರ್, ನಾಳೆ
ಬೊಮ್ಮಾಯಿ ಹೇಳ್ತಾರೆ, ಎಲ್ಲಿ ತೋರ್ಸಕ್ ಹೇಳ್ರಿ, ಎಲ್ಲಿದೆ? ಐದು ಸಾವಿರದ ಮುನ್ನೂರು ಕೋಟಿ ಹೋದ್ ಸರಿ ಇಪ್ಪತ್ತೆರಡು ಇಪ್ಪತ್ಮೂರು ಬಜೆಟ್ ಅಲ್ಲಿ ಒಂದ್ ರೂಪಾಯಿ ಕೊಟ್ಟಿದಾರ? ಇನ್ನು ಹಳೆದನ್ನೇ ಕೊಟ್ಟಿಲ್ಲ, ಹೆಂಗ್ ನಂಬೋದು ಇವ್ರನ್ನ? ಕೊಟ್ಟಿರೋದು ಭಾಷೆಗೆ ಮಾತುಗಳನ್ನ ಯಾವತ್ತು ಇವರು ಉಳಿಸ್ಕೊಂಡಿದ್ದಾರೆ? ನಾವು ಇಷ್ಟು ಕಷ್ಟ ಆದ್ರೂ ಪ್ರಣಾಳಿಕೆಯಲ್ಲಿ ಏನ್ ಹೇಳಿದ್ವಿ, ಐದು ವರ್ಷ ಟೈಮ್ ಇದ್ರು ಬಂದ ತಕ್ಷಣ ಜಾರಿ ಮಾಡಿದೀವಿ ನಾವು. ಅವರು ಸುಮ್ಮನೆ ಸುಳ್ಳು ಭರವಸೆ ಕೊಡ್ತಾರೆ. ಬಿಜೆಪಿಯವರು ಹೇಳೋದೆಲ್ಲ ಸುಳ್ಳೆ. ಅವ್ರು ಯಾವುದನ್ನು ಏನ್ ಹೇಳ್ತಾರೆ ಅದು ಮಾಡೋದಿಲ್ಲ. ಈ ರಾಜ್ಯನ ನಾಲ್ಕು ವರ್ಷ ನಡೆಸಲ್ಲ ಏನಾಯ್ತು? ಯಾಕೆ ಜನ ರಿಜೆಕ್ಟ್ ಮಾಡಿದ್ರು? ಯಾಕೆ ಮಾಡಿದ್ರು ರಿಜೆಕ್ಟ್?
ಸರ್. ಗ್ಯಾರಂಟಿಗಳು ಹಂಗಾದ್ರೆ ನಿಮ್ಗೆ ಕಷ್ಟ ಆಗ್ತಿದೆಯಾ ಸರ್?
ನೋಡಿ, ಒಂದು ವರ್ಷ ಕಷ್ಟ ಆಗುತ್ತೆ ಅಷ್ಟೇ ನಮಗೆ. ಹಿಂದೆ ಬಿಜೆಪಿಯವರು ಸಾವಿರಾರು ಕೋಟಿ, ಸುಮಾರು ಐವತ್ತರವತ್ತು ಲಕ್ಷ ಕೋಟಿ ಆನ್ಗೋಯಿಂಗ್ ವರ್ಕ್ಸ್ಗೆ ದುಡ್ಡು ಕೊಟ್ಟೋಗಿದ್ದಾರೆ. ಸೊ ಅದನ್ನು ಜೊತೆಗೆ ಪೇಮೆಂಟ್ ಕೊಡ್ಬೇಕಲ್ಲ. ಒಂದು ವರ್ಷ ನಮ್ಗೆ ಕಷ್ಟ ಆಗ್ತದೆ. ನೆಕ್ಸ್ಟ್ ವರ್ಷದಿಂದ ಸ್ವಲ್ಪ ನಾವು ಅದ್ರ ನಡೆಯೋನು ಈ ಸರಿ ನಾವು ಸುಮಾರು ಸಾವಿರಾರು ಕೋಟಿ ವರ್ಕ್, ಹೊಸ ವರ್ಕ್ ತಗೊಂಡಿದೀವಲ್ಲ, ಏನು ಕಷ್ಟ ಅನಿಸ್ತಾ ಇಲ್ಲ ನಮ್ಗೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.
ಮುಸ್ಲಿಮರನ್ನ ಸಂತೃಪ್ತಿಪಡಿಸುವ ದೃಷ್ಟಿಯಿಂದ ರಾಮನಗರ ಹೆಸರನ್ನು ಬದಲಾವಣೆ ಮಾಡಲಾಗಿದೆ ಕಾಂಗ್ರೆಸ್ ಸರ್ಕಾರ.
ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಒಂದು ದೊಡ್ಡ ದೂರದೃಷ್ಟಿ ಇಟ್ಕೊಂಡು ಬೆಂಗಳೂರು ಸೌತ್ ಅನ್ನೋದನ್ನ ಮಾಡ್ಕೊತಿರೋದು ಆ ಭಾಗದ ಜನಗಳಿಗೆ ಅನುಕೂಲ ಆಗಲಿ, ಹೆಚ್ಚು ಇಂಡಸ್ಟ್ರೀಸ್ ಬರಲಿ, ಆ ಜಿಲ್ಲೆ ಹೆಚ್ಚು ಅಭಿವೃದ್ಧಿ ಆಗಲಿ. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಸಹ ಅದೇ ಜಿಲ್ಲೆಯವರು. ಸೊ ಇದರಲ್ಲಿ ಅವರು ಮಾಡಬೇಕಾದ್ರೆ ಮೀನಿಂಗ್ ಇರುತ್ತೆ.